ನೀನಾದೆನ ಧಾರಾವಾಹಿಯಲ್ಲಿ ವಿಕ್ರಮ್ ವೇದ ಜೋಡಿ ಮೋಡಿ ಮಾಡಿತ್ತು. ತೆರೆಯ ಹಿಂದೆಯೂ ದಿಲೀಪ್ ಶೆಟ್ಟಿ ಹಾಗೂ ಖುಷಿ ಶಿವು ಅವರ ಬಾಂಡಿಂಗ್ ಮುದ್ದಾಗಿದೆ. ಇದರಿಂದ ಈ ಜೋಡಿ ಮಧ್ಯೆ ಲವ್ ಇದೆಯಾ ಅನ್ನೋ ಗಾಸಿಪ್ ಕೂಡ ಇದೆ. ಈ ಮಧ್ಯೆ ದಿಲೀಪ್ ಶೆಟ್ಟಿ ಖುಷಿ ಶಿವು ಅವರ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ವಿಶಸ್ ತಿಳಿಸಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ ನಟಿ ಖುಷಿ ಶಿವು ಜೊತೆಗಿನ ಕೆಲ ಫೋಟೋಗಳನ್ನು ಹಂಚಿಕೊಂಡು ದಿಲೀಪ್ ಶೆಟ್ಟಿ ವಿಶ್ ಮಾಡಿದ್ದಾರೆ. ನಿಮ್ಮ ಪ್ರಯಾಣ ನೀನಾದೆನ ಜೊತೆ ಆರಂಭವಾಯಿತು ಮತ್ತು ಆ ಮೂಲಕ ನಾನು ಒಬ್ಬ ಅದ್ಭುತ ನಟಿ ಮತ್ತು ಒಬ್ಬ ಒಳ್ಳೆಯ ಮನುಷ್ಯನನ್ನ ಮಾತ್ರವಲ್ಲದೆ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಜೀವನದಲ್ಲಿ ನಿಜವಾಗಿಯೂ ವಿಶೇಷ ವ್ಯಕ್ತಿಯನ್ನ ಭೇಟಿಯಾಗುವ ಅದೃಷ್ಟವನ್ನ ಪಡೆದಿದ್ದೇನೆ. ವಿಧಿ ನಿಮ್ಮನ್ನು ನನ್ನ ಲೋಕಕ್ಕೆ ಕರೆತಂದಿದ್ದಕ್ಕಾಗಿ ನಾನು ಶಾಶ್ವತವಾಗಿ ಕೃತಜ್ಞನಾಗಿದ್ದೇನೆ ಮತ್ತು ನೀವು ಅದರಲ್ಲಿರೋದನ್ನು ನಾನು ಪ್ರೀತಿಸುತ್ತೇನೆ ಅಂತ ಇನ್ಸ್ಟಾಗ್ರಾಂನಲ್ಲಿ ನಟ ದಿಲೀಪ್ ಶೆಟ್ಟಿ ಬರೆದುಕೊಂಡಿದ್ದಾರೆ. ಇಂದು ನಿಮ್ಮ ವಿಶೇಷ ದಿನದಂದು ನಾನು ನಿಮಗೆ ಅಂತ್ಯವಿಲ್ಲದ ಸಂತೋಷ, ಪ್ರೀತಿ ಮತ್ತು ಯಶಸ್ಸನ್ನು ಬಯಸುತ್ತೇನೆ. ಈ ಜನ್ಮದಿನವು ನಿಮಗೆ ಇನ್ನೂ ಅಸಂಖ್ಯಾತ ಸುಂದರ ಕ್ಷಣಗಳು ಮತ್ತು ಸಂತೋಷದಾಯಕ ಮರಳುವಿಕೆಯನ್ನ ತರಲಿ. ನೀವು ನಿಜವಾಗಿಯೂ ಇರಬೇಕಾದ ಸ್ಟಾರ್ ನಟಿಯಾಗಿ ಹೊಳೆಯೋದನ್ನ ನೋಡಲು ನಾನು ಕಾಯಲು ಸಾಧ್ಯವಿಲ್ಲ, ಯಾಕಂದ್ರೆ ನೀವು ಅದರ ಪ್ರತಿಯೊಂದು ಅಂಶಕ್ಕೂ ನಿಜವಾಗಿಯೂ ಅರ್ಹರು. ಹುಟ್ಟುಹಬ್ಬದ ಶುಭಾಶಯಗಳು ಪಾಂಡ ಅಂತ ವಿಶೇಷವಾಗಿ ಬರೆದುಕೊಂಡಿದ್ದಾರೆ ದಿಲೀಪ್ ಶೆಟ್ಟಿ. ಯಾರ್ ಕೆಟ್ಟ ಕಣ್ಣು ಬೀಳದೇ ಇರಲಿ ನಮ್ಮ ಮುದ್ದು ಜೋಡಿಗೆ, ಬೇಗ ಮದುವೆಯಾಗಿ ನೂರು ಕಾಲ ಸುಖವಾಗಿರಿ, ನಿಮ್ಮಿಬ್ಬರ ಜೋಡಿ ಸೂಪರ್ ಆಗಿದೆ, ಮದುವೆ ಯಾವಾಗ ಅಂತೆಲ್ಲ ಅಭಿಮಾನಿಗಳು ಈ ಪೋಸ್ಟ್ಗೆ ಸಿಕ್ಕಾಪಟ್ಟೆ ಕಾಮೆಂಟ್ ಮಾಡಿದ್ದಾರೆ. ನೀವು ನಟಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.